ನೋಡಿ, ಸರ್ಫರಾಜ್ ಖಾನ್ ವಿರುದ್ಧ ಮಾತಾಡೋದಕ್ಕಂದ್ರೆ ನಮ್ಮ ವಿರುದ್ಧ ಮಾತಾಡಿರ್ತಕ್ಕಂಥ ಸರ್ಫರಾಜ್ಗೆ ಪ್ರಶ್ನೆ ಕೇಳೋದಕ್ಕೆ ಅಂತ ಅವ್ರ ಆಫೀಸ್ ಹತ್ರ ಬಂದ್ರೆ ಪೊಲೀಸರನ್ನೆಲ್ಲ ಬಿಟ್ಟು ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿಸಿ ಒಳಗಡೆ ಕರ್ಕೊಂಡು ಹೋಗಿರುವಂತ ಕೆಲಸ ಮಾಡಿರ್ತಕ್ಕಂಥ ಆತ,
ಮುಂದೆ ಬರೋ, ಮುಂದೆ ಬರೋ. ಮುಂದೆ ಬರೋ, ಮುಂದೆ ಬರೋ.
ಅಯೋಗ್ಯ ತಗೊಬಂದು
ಅವನಿಗೆ ಧೈರ್ಯ ಇದ್ದಿದ್ರೆ ನನ್ನ ಎದುರುಗಡೆ ಕೂರ್ಬೇಕಿತ್ತ ಆತ, ನನ್ನ ಎದುರುಗಡೆ ಬರ್ಬೇಕಿತ್ತು.
ಏನ್ ಇನ್ಸ್ಪೆಕ್ಟರ್ ಆದ್ರೆ ಏನ್ರಿ?
ಬಿಟ್ಬಿಟ್ಟವ್ರೆ.
ನ್ಯಾಯ ಕೇಳಕ್ ಇನ್ಸ್ಪೆಕ್ಟರ್ ಆದ್ರೆ ಏನು? ಡಿ ಸಿ ಪಿ ಆದ್ರೆ ಏನು?
ಸ್ನೇಹಿತರ ಬಿಡಿ ಇವರು,
ಇನ್ಸ್ಪೆಕ್ಟರ್ ಆದ್ರೆ ಏನು? ಡಿ ಸಿ ಪಿ ಆದ್ರೆ ಏನು?
ಅವರು
ಸ್ನೇಹಿತರು ಅರೆಸ್ಟ್ ಮಾಡಿ.
ಏನು ಸರ್ವಾಧಿಕಾರ ನಾ ಇನ್ಸ್ಪೆಕ್ಟರ್?
ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ
ರೀ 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 ರೀ
ಪೊಲೀಸ್ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ.
ನೋಡಿ, ನಾನು ನಿನ್ನೆ ಆರೋಪ ಮಾಡಿದ್ದಾರೆ ಅವರು ಫೇಸ್ಬುಕ್ ಅಲ್ಲಿ ಸುಳ್ಳು ಆರೋಪವನ್ನ ಮಾಡಿ.
ಇದು ಯಾವ ಸ್ಟೇಷನ್ ಸರ್ ಇದು?
ಇವತ್ತು high ground high ground police station.
ಎಲ್ರು ಬರಕ್ ಹೇಳಿ ಅಣ್ಣ, ಬರ್ಲಿ ಜನ.
ನಿನ್ನೆ ನನ್ನ ಕನ್ನಡ ಹೋರಾಟಗಾರರಿಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಇಂಥ ನೀಚರು ಹೋರಾಟಗಾರರ ಬಗ್ಗೆ ಬಹಳ ಕೆಟ್ಟದಾಗಿ ಬಿಂಬಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಯಾವ ತಪ್ಪು ಮಾಡಿಲ್ಲ, ಆತ ಮಾಡಿರೋದು. ಆತ ನಿಜಕ್ಕೂ ಸತ್ಯವಂತನೇ ಆಗಿದ್ರೆ ನನ್ನ ಎದುರು ಬರಬೇಕಿತ್ತು. ನಾನ್ ಮನೇಲಿ ಕೂತಿಲ್ಲ, ಅವನ ಆರೋಪವನ್ನ ನೋಡ್ಕೊಂಡು ಅವ್ರ ಮನೆ ಹತ್ರ ಬಂದಿದೀವಿ ನಾವು. ಒಂದಷ್ಟು ಜನ ಹೋರಾಟಗಾರನ ಅಲ್ಲಿ, ಇನ್ನೊಂದು ಹೋರಾಟಗಾರರು ಇಲ್ಲಿ. ಸರ್, ನೀವು ನಮ್ಮನ್ನ ಬಿಡ್ಬೇಕಿತ್ತು ಸರ್, ನೀವು ನಮ್ಮ ಸತ್ಯ ಸತ್ಯತೆ ಏನು ಅನ್ನೋದನ್ನ ಜನರಿಗೆ ತಿಳಿಸೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕಿತ್ತು ನೀವು. ಪೊಲೀಸರು ಇಲ್ಲಿ ನೋಡಿ ಎಲ್ಲ ಅರೆಸ್ಟ್ ಮಾಡ್ಕೊಂಡು ನಮ್ಮನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಿದ್ದಾರೆ ಇಲ್ಲಿಗೆ.
ಪ್ರಶ್ನೆನೂ ಕೂಡ ಮಾಡೋದಕ್ಕೆ ಬಿಡ್ತಾ ಇಲ್ಲ, ಪ್ರಶ್ನೆ ಕೂಡ ಮಾಡಕ್ ಬಿಡ್ತಾ ಇಲ್ಲ ಪೊಲೀಸ್ ಇಲಾಖೆಯವರು. ನಾವು ಪ್ರಶ್ನೆ ಮಾಡಕ್ ಬಂದಿದೀವಿ, ಯಾವುದೇ ಧಿಕ್ಕಾರಗಳನ್ನ ಕೂಗಿಲ್ಲ. ನಮ್ಮನ್ನ ಅಡ್ಡಗಟ್ಟಿ ನಮ್ಮನ್ನ ಬಂಧನ ಮಾಡೋ ಮೂಲಕ ಸತ್ಯವನ್ನ ಮರೆ ಮಚ್ಚೋದಕ್ಕೆ ಹೋಗ್ತಾ ಇದ್ದಾರೆ. ಸರ್ಫರಾಜ್ ಖಾನ್ ಅವರೇ, ನಿಮ್ಮಲ್ಲಿ ಸತ್ಯ ಇದ್ರೆ, ಉರುಳಿದ್ರೆ ನೀವು ಮುಂದೆ ಬಂದು ದಾಖಲೆ ಬಿಡುಗಡೆ ಮಾಡಿ.
ಪೊಲೀಸರ ದೌರ್ಜನ್ಯಕ್ಕೆ ಧಿಕ್ಕಾರ.
ನಿಮ್ಗೆ ಸತ್ಯ ಹೇಳುವಂತ ಸಂಪೂರ್ಣ ಹಕ್ಕಿದೆ, ಸತ್ಯ ಹೇಳಿ. ನಾವು ಸತ್ಯ ಕೇಳೋದಕ್ ಬಂದಿದೀವಿ, ನೀವು ನಮ್ಮನ್ನ
ಇದೀ
ನ್ಯಾಯ ಕೇಳಕ್ಕೂ ಬಿಡ್ತಾ ಇಲ್ಲ.
ಬಂಧನ ಮಾಡ್ತೀರಾ? ನ್ಯಾಯ ಕೇಳಿದ್ರೆ ಅಯೋಗ್ಯ ತಗೊಬಂದು
ಆಕ್ಚುಲಿ ನಾವು ನಾನ್ ಸತ್ಯವಂತ ಅಲ್ಲ, ಅಥವಾ ನಾನ್ ನಾನ್ ನನ್ನ ಮೇಲೆ ನನ್ನ ನನ್ನ ರೋಪ್.
ಸತ್ಯ ಹೇಳೋ ಯೋಗ್ಯತೆ ಇಲ್ಲ ಅವನ್ಗೆ. ಪೊಲೀಸ್ನವ್ರು ಬಿಟ್ಟು ಅರೆಸ್ಟ್ ಮಾಡಿಸ್ತಾನ ಅಯೋಗ್ಯ. ಬಾರೋ ಸರ್ಫರಾಜ್ ಖಾನ್, ಬಾ, ಬಂದು ಸತ್ಯ ಹೇಳು ಬಾ.
ಇವತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ. ಇವತ್ತು ಹೋರಾಟ ಸರ್ವಾಡಳಿತ ಆಗೋಗಿದೆ.
ಸರ್ವಾಡಳಿತ ಸರ್ವಾಡಳಿತ ಮಾಡ್ತಾವ್ರೆ.
ಇವತ್ತು ಹೋರಾಟಗಾರನ ಅಗೌರವದಿಂದ ನಮ್ಮನ್ನ ಇವತ್ತು ನ್ಯಾಯ ಕೇಳಕ್ ಬಂದಿರೋರ್ನ ನಮ್ಮನ್ನ ಕಾಲ ತುಂಬಿಸ್ತಾ ಇದ್ದಾರೆ.
ಅವನು ಅವನು ನ್ಯಾಯವಾಗಿ ಏನಾದ್ರು ಆಗಿದ್ರೆ ಈ ಒಂದು ದೌರ್ಜನ್ಯ ಎಸಗ್ತಾ ಇರಲಿಲ್ಲ ಅವನು.
ಯೋಗ್ಯತೆ ಇದೆಯಾ?
ಇನ್ನೊಂದೇನು ಅಂತಂದ್ರೆ, ನಾವು ಅಷ್ಟು ಬಗೆಯಲ್ಲಿ ನಾವ್ ಇವತ್ತು ಅವ್ರ ಆಫೀಸ್ ಕಚೇರಿಗೆ ಬಂದಿದೀವಿ. ನಾವು ಏನಿದೆ ಬನ್ನಿ ನಾನು ಮಾತಾಡ್ತೀನಿ, ಇದೇನು ವಿಡಿಯೋದಲ್ಲಿ ಅಲಿಗೇಷನ್ ಮಾಡಿದಿರಲ್ಲ ಅಂತ ಹೇಳಿ ಇವತ್ತು ಇಲಾಖೆನೆಲ್ಲ ಬಳಸ್ಕೊಂಡು ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿ ಒಳಗ್ ಕೂರ್ಸೋದಕ್ಕೆ ಇದಕ್ಕೋಸ್ಕರ ನೀವು ವಿಡಿಯೋ ಮಾಡಿದ್ದೆ. ನನ್ನ ವಿಚಾರವಾಗಿ ಒಂಬತ್ತು ವರ್ಷದಿಂದ ನನ್ನ ಹೋರಾಟದ ಜೀವನದಲ್ಲಿ ನಾನು ಇದ್ದೀನಿ. ಕೂತ್ಕೊಂಡು ಮಾತಾಡ್ಬಿಟ್ರೆ ಆಗಲ್ಲ ಸರ್ಫರಾಜ್ ಖಾನ್ ಅವರು. ಇದು ಇದು ಇಡೀ ಕನ್ನಡ ಹೋರಾಟಗಾರರಿಗೆ ನೀವು ಮಾಡಿರ್ತಕ್ಕಂಥ ಅವಮಾನ ಇದು. ಯಾರು ನೀನ್ ಹಿಂದೆ ಇಟ್ಕೊಂಡು ಇದನ್ನ ವಿಡಿಯೋ ಮಾಡಿಸ್ತಾ ಇದಾರೋ, ಯಾರು ನೀನ್ ಹಿಂದೆ ಇಟ್ಕೊಂಡು ಇದನ್ನೆಲ್ಲ ಮಾಡಿಸ್ತಾ ಇದಾರೋ, ಎಲ್ಲ ಬೆಳಕಕ್ ಬರುತ್ತೆ, ಬೆಳಕಕ್ ಬರಲ್ಲ, ಬಿಡಲ್ಲ. ಹೋರಾಟಗಾರರ ಬಗ್ಗೆ ತುಚ್ಛವಾಗಿ ಇಲ್ಲೇ ನೋಡಿ
ಧಿಕ್ಕಾರ, ಧಿಕ್ಕಾರ,
ಸರ್ಫರಾಜ್ ಖಾನ್.
ಸುಳ್ಳುಗಾರರಿಗೆ ಹೇಳಿ ಧಿಕ್ಕಾರ, ಸುಳ್ಳುಗಾರ ಸರ್ಫರಾಜ್ಗೆ ಹೇಳಿ ಧಿಕ್ಕಾರ,
ನಂದು ಶಾಲು ಇದೆ ಸರ್, ಶಾಲು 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 ಶಾಲು.
ಹೇಳಿ ಧಿಕ್ಕಾರ. ಕನ್ನಡ ಪರ ಹೋರಾಟಗಾರರ ಮೇಲೆ ಸುಳ್ಳು ಆರೋಪಗಳು ಮಾಡಿರೋ ಸರ್ಫರಾಜ್ಗೆ ಹೇಳಿ ಧಿಕ್ಕಾರ.
ಇಲ್ಲ ಇಲ್ಲ ಸರ್, ನಾವ್ ಹೇಳ್ತಾ ಇರೋದು ಸರ್ ಸರ್ ಇರ್ಲಿ ಸರ್. ಸರ್ ನಾವು ಇಲ್ಲಿ ಕೇಳಿ ಸರ್, ಪ್ರಕಾಶ್ ಸರ್, ನಾವು ನನ್ನ ಮೇಲೆ ಒಂದು ಆರೋಪ ಮಾಡಿದಾನೆ ಅಂತ ಆರೋ ಇಟ್ಕೊಂಡಿರ್ಲ ಇವ ಆರೋಪ ಮಾಡಿದ್ದಾರೆ.
ಕೇಳಿ ಸರ್ ನೀವು.
ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದು ಕಷ್ಟ ಹೇಳ್ಕೊಳಕ್ ಇರೋದು, ಏನಕ್ಕೋಸ್ಕರ ಇರೋದು? ತಪ್ಪು ಮಾಡಿದ್ರೆ ಅರೆಸ್ಟ್ ಮಾಡ್ರಿ.
ನಾವು ಮಾಡಕ್ಕೆ ಹೋಗಿಲ್ಲ ಸರ್.
ಏನು ಮಾತಾಡಕ್ಕೆ ಕಾನೂನು ಗೊತ್ತಿಲ್ವಾ?
ಸರ್ ಕೇಳಿ, ಯಾರೋ ಒಬ್ರು ಒಂದ್ ನಿಮಿಷ ಒಂದ್ ನಿಮಿಷ ಇರಿ ಸರ್.
ನಾವೆಲ್ಲ ಲಾ ಸ್ಟೂಡೆಂಟ್ಸ್ ನಾವು.
ಯಾರೋ ಒಬ್ರು ಸುಳ್ಳು ಅಲಿಗೇಷನ್ ನ ಮಾಡ್ಕೊಂಡು ಕೂತಿರ್ಬೇಕಾದ್ರೆ ನಾನು ಸಹ ಒಬ್ಬ ಸೆಲೆಬ್ರಿಟಿ ಸರ್, ಒಂದು ಬಿಗ್ ಬಾಸ್ ಅಂತಕ್ಕಂಥ ಒಂದು ಶೋಲ್ ಇದ್ದಂತವನು, ಒಂಬತ್ತು ವರ್ಷದಲ್ಲಿ ಹೋರಾಟ ಜೀವನದಲ್ಲಿ ಇರ್ತಕ್ಕಂಥವನು, ಇಲಾಖೆ ಬಗ್ಗೆ ನನಗೆ ಗೌರವ ಇದೆ. ಎಲ್ಲೂ ಇಲ್ಲ, ಎಲ್ಲೋ ಕೂತ್ಕೊಂಡು ವಿಡಿಯೋ ಮಾಡ್ಬಿಟ್ಟು ನೀನ್ ಹಂಗೆ ನನ್ಗೆ ದುಡ್ಡು ಕೇಳಕ್ ಬಂದಿದ್ದ, ನನ್ಗೆ ಎಂತದು ಆ ಇಲಾಖೆಯವ್ರಿಗೆ ಧಮಕಿ ಹಾಕಿದೀನಿ ಅಂತ ಹೇಳ್ತಾನಲ್ಲ ಸರ್.
ಪೊಲೀಸ್ನವ್ರಿಗೆ ಧಮಕಿ ಹಾಕಿದ್ವಿ.
ಇಲಾಖೆಯವರು ಕಾಲ್ ಮಾಡಿ ಕೇಳಿದ್ರೆ ಸುಳ್ಳು ಅಂತಂತ ಹೇಳ್ತಾ ಇದಾರೆ ಸರ್ ಅವರು.
ಅದು ಅದು ಸುಳ್ಳಿತ್ತಂದ್ರೆ ಅಲ್ಲ, ಸುಳ್ಳಿತ್ತಂದ್ರೆ ಒಂದು ಕಂಪ್ಲೇಂಟ್ ಕೊಡ್ರಿ, ಅದಕ್ಕೂ ದಾರಿ ಇದೆ.
ಅಲ್ಲ ಸರ್, ಅದನ್ನ ಅವರೇ ಮಾಡ್ಬೋದಿತ್ತಲ್ವ ಸರ್? ಆತರ ಇದ್ದಿದ್ರೆ ಅವ್ರು ಅದನ್ನೇ ಮಾಡ್ಬೋದಿತ್ತಲ್ವಾ?
ಈಗ ಈಗ ನೀವು ಯಾರ್ದೋ ಮನೆ ಮುಂದೆ ಬಂದು ಪ್ರತಿಭಟನೆ ಮಾಡಲ್ಲ.
ಯಾರ್ದೋ ಮನೆ ಅಲ್ಲ ಸರ್, ಅವ್ರು ಇದ್ದಿದ್ದ ಜಾಗ ಅದು, ಅವ್ರು ಇದ್ದಿದ್ದ ಜಾಗ ಅದು, ಯಾರ್ದೋ ಮನೆ ಅಲ್ಲ ಅದು.
ಅಲ್ಲ ಅಲ್ಲ ನಮಸ್ತೆ,
ಸುಳ್ಳು ಆರೋಪ ಸ್ನೇಹಿತರೆ. ನಾವು ಇಡೀ ತಂಡ ನೂರಾರು ಜನ ನಾವು ಬಂದಿದ್ದೀವಿ.
ಬನ್ನಿ ಒಳಗಡೆ ಬನ್ನಿ, ನೀವು ಒಳಗಡೆ ಬನ್ನಿ ರಾಜಣ್ಣ, ಒಳಗೆ ಬನ್ನಿ, ನಾನು ಮಾತಾಡ್ತೀನಿ.
ನಾನು ಸತ್ಯ ಇರೋದಕ್ಕೆ
ಬರ್ತೇನೆ ನೋಡ್ರಿ, ಬರ್ತೀರಿ ಯಾರು?
ಸತ್ಯ ಇದೆ. ಅವ್ರ ಮನೆ ಹತ್ರ ನಾವು ಬಂದಿದ್ದೀವಿ, ಅವ್ರ ಮನೆ ಹತ್ರ ನಾವು ಬಂದಿದ್ದೀವಿ. ಆದ್ರೆ ಅವರು ತಪ್ಪಿಸ್ಕೊಂಡು ಇವತ್ತು ಇಲಾಖೆಯನ್ನು ಬಳಸ್ಕೊಂಡು ನನ್ನನ್ನು ಅರೆಸ್ಟ್ ಮಾಡಿ ಕರ್ಕೊಂಡ್ ಬಂದಿದ್ದಾರೆ ಇಲ್ಲಿ. ಅಷ್ಟು ಸತ್ಯ ಇರೋದು ನನ್ನ ಎದುರುಗಡೆ ಕೂತ್ಕೋಬೇಕು, ಕೂತ್ಕೊಂಡು ಮಾತಾಡ್ಬೇಕು. ನಾನು ಪ್ರೂವ್ ಮಾಡ್ತೀನಿ ಅವ್ರ ಅಕ್ರಮಗಳು ಏನಿದೆ ಅಂತ ಹೇಳಿ.
ಫಾಲೋ ಅಪ್ ಅಲ್ಲಿ ಇರು, ಐಗೂರು ಸ್ಟೇಷನ್ ಅಲ್ಲಿ ಇದ್ದೀನಿ.
ಸಿಕ್ಕಿದ ದಾಖಲೆಗಳು
ಮಾಡ್ಬೋದು ಮಾಡ್ಬೋದು, ಏನ್ ತೊಂದ್ರೆ ಏನ್ ತೊಂದ್ರೆ ಇಲ್ಲ, ಮಾಡ್ಬೋದು ಮಾಡ್ಬೋದು. ಸ್ಟೇಷನ್ ಅಲ್ಲಿ ಮಾಡಬಾರ್ದು ಅಂತ ಏನೂ ಇಲ್ಲ.
ಒಳಗಡೆ ಕರ್ಕೊಬಂದು
ಹಲೋ, ಕೆಚ್ಚಲ್ಲಿ ಐಗೂರು ಸ್ಟೇಷನ್ ಅಲ್ಲಿ ಇದ್ದೀನಿ, ಹಾಕೊಂಡ್ ಬಂದವ್ರೆ, ಫಾಲೋ ಅಪ್ ಅಲ್ಲಿರು.
ಹೋರಾಟಗಾರರಿಗೆ ನನ್ಗೆ ಎಷ್ಟು ದುಃಖ ಆಗ್ತಾ ಇದೆ ಗೊತ್ತಾ? ನನ್ನ ಜೀವನದಲ್ಲಿ ಅಂತ ಒಂದು ಕೆಲಸವನ್ನು ನಾನು ಮಾಡಿಲ್ಲ ನಾನು.
ಐಗೂರು ಐಗೂರು
ಆದ್ರೆ ಈ ರೀತಿ ಈ ರೀತಿ ಇಲಾಖೆಯನ್ನ ಬಳಸ್ಕೊಂಡು ನಮ್ಮನ್ನ ಕರ್ಕೊಂಡ್ಬಂದು ಒಳಗಡೆ ಕೂರ್ಸೋದಾದ್ರೆ ಇನ್ನೇನು ಪ್ರಯೋಜನ?
ಹಲೋ,
ಮತ್ತೆ ಪ್ರಜಾ ಪ್ರಭುತ್ವಕ್ಕೆ ಏನು ಇದಿದೆ ಇಲ್ಲಿ,
ಇರೋಣ ಒಂದ್ ನಿಮಿಷ.
ಏನಿದೆ ಅರ್ಥ ಮಾಡ್ಕೋಬೇಕಲ್ವ ಅವರು.
ಸ್ಟಾರ್ಟ್ ಮಾಡಪ್ಪ.
ಇಲ್ಲ ಇಲ್ಲ, ಅಧಿಕಾರ ಇದೆ,
ಪ್ರೂಫ್ ಅಣ್ಣ, ಪ್ರೂಫ್ಗೆ.
ರಾಜಣ್ಣ,
ಪ್ರಾವಿಷನ್ ಇದೆ, ಪ್ರಾವಿಷನ್ ಇದೆ. ವಿಡಿಯೋ ಮಾಡಕ್ಕೆ ವಿಡಿಯೋ ಮಾಡಕ್ಕೆ ಪ್ರಾವಿಷನ್ ಇದೆ.
ಏನ್ ಪ್ರಾವಿಷನ್ ಇದೆ? ಸ್ಟೇಷನ್ ಅಲ್ಲೂ ಸಿ ಸಿ ಟಿವಿ ಇದೆ, ವಾಯ್ಸ್
ಇರ್ಲಿ, ನಾವು ಮಾಡ್ತೀವಿ, ನಾವು ಮಾಡ್ತೀವಿ. ಇಲ್ಲ ಅಂತ ನಾನು ಕೊಡಿ ಸರ್, ನಮ್ದು
ರಾಜ, ನಿಧಾನ ಮಾತಾಡೋಣ.
ಇರಿ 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 ಸರ್, ಹೇಳಿ ಪ್ರಕಾಶ್ ಸರ್, ಪ್ರಕಾಶ್ ಸರ್,
ನಿಧಾನನೇ ಸರ್, ಪ್ರಕಾಶ್ ಸರ್, ನಿಧಾನನೇ ಮಾತಾಡ್ತಾ ಇರೋದು.
ವಿಷಯ ಮಾತಾಡೋಣ,
ಆಯ್ತು ಮಾತಾಡಿ.
ಸರ್ ಮಾತಾಡಿ
ಜೋರ್ದನೆ ನಿನ್ಕಿಂತ ಜಾಸ್ತಿ ಮಾತಾಡಕ್ ಹೇಳ್ತೀನಿ.
ಅಲ್ಲಲ್ಲ ಮಾತಾಡಿ ಸರ್, ಜೋರ್ದಲ್ಲಿ ಏನಿಲ್ಲ, ಮಾತಾಡಿ ಮಾತಾಡಿ, ಕೂಲಾಗಿ ಮಾತಾಡಿ
Prakash sir, please sir, please Prakash sir, sir please ಮಾತಾಡಿ ಇರಿ ಇರಿ.
First cool, cool down first.
ಏನ್ ಸರ್ ಹೇಳಿ ಸರ್. ಹೇಳಿ ಸರ್, ಈಗ ನನ್ನ ಪ್ರಶ್ನೆ ಇರೋದು ಏನು ಗೊತ್ತಾ? ನಿನ್ನೆ ವಿಡಿಯೋದಲ್ಲಿ ಪರವಾಗಿಲ್ಲ,
ಏ
ವಿಡಿಯೋದಲ್ಲಿ ನಿನ್ನೆ ಸುಳ್ಳು ಆರೋಪವನ್ನು ಮಾಡಿ ಎಲ್ಲ ಇದೇ ಸರ್ಫರಾಜ್ ಖಾನ್ ಅಂತಕ್ಕಂಥ ವ್ಯಕ್ತಿ ಸುಳ್ಳು ಆರೋಪವನ್ನು ಮಾಡಿ ಒಂದು ಬ್ಲಾಕ್ ಮೇಲ್ ಮಾಡಿದ್ದಾನೆ ಅಂತ ಹೇಳಿದ್ದಾನೆ.
ಯಾರು
ಅದೇನೋ ದುಡ್ಡು ಕೇಳಿದ್ದಾನೆ, ಆಮೇಲೆ ಏನೋ ಅಧಿಕಾರಿಗಳಿಗೆ ಧಮಕಿ ಹಾಕಿದ್ದಾನೆ. ಸರ್, ಅಧಿಕಾರಿಗಳಿಗೆ ಧಮಕಿ ಇಲಾಖೆ ಇದೆ ಸರ್, ಕಂಪ್ಲೇಂಟ್ ಕೊಡ್ಲಿ ಅವರು ನಾನು ಆ ಥರ ಮಾಡಿದ್ರೆ. ಎರಡನೇದು, ಆತನ ಬ್ಲಾಕ್ ಮೇಲ್ ಮಾಡಿದ್ರೆ ನಿಮ್ದೇ ಐದು ರೋಡ್ ಪೊಲೀಸ್ ಸ್ಟೇಷನ್ ಇಲ್ಲೇ ಬಂದು ಕಂಪ್ಲೇಂಟ್ ಕೊಡ್ಬೋದಿತ್ತಲ್ಲ ಸರ್ ಆತ ನನ್ನ ಮೇಲೆ. ಈ ರೀತಿ ಸರ್ ನಾನು ನೋ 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 ನಾನು ಕೇಳ್ತಾ ನಿನ್ನೆ ಸರ್, ನಿನ್ನೆ ಸಾರ್ವಜನಿಕವಾಗಿ ಅಂತ ವಿಡಿಯೋ ಮಾಡಿದ್ರೆ
ಸೇಮ್ ನೀವು ಅಷ್ಟೇನಪ್ಪ, ನಿಮಗೆ ಏನೋ ಅನ್ಯಾಯ ಆಗಿದ್ರೆ ನೀವು ಕಂಪ್ಲೇಂಟ್ ಕೊಡ್ಬೋದಲ್ಲ, ಅವ್ರು ಸುಳ್ಳು ಆರೋಪ ಮಾಡ್ತಾರೆ, ನೀವು ಕಂಪ್ಲೇಂಟ್ ಕೊಡ್ಬೋದಲ್ಲ. ಬರ್ಬೇಕು, ಹತ್ತು ಜನ ಬಂದು
ಸರ್, ನನ್ಗೆ ಇನ್ನು ಇನ್ನು ಇನ್ನೊಂದೇನು ಅಂದ್ರೆ ಸರ್, ಅವನು ಅವಮಾನ ಮಾಡೋದು ಕನ್ನಡ ಹೋರಾಟಗಾರರಿಗೆ, ಇರಿ ಇರಿ, ಹೋರಾಟಗಾರರಿಗೆ, ಕನ್ನಡ ಹೋರಾಟಗಾರರಿಗೆ
ಅಲ್ಲಿ ಹೊರಗಡೆ ಒಂದು ಕಂಪ್ಲೇಂಟ್ ಕೊಡ್ರಿ.
ಸರ್ ಕಂಪ್ಲೇಂಟ್ ಅವರು ಅದನ್ನೇ ಸರ್, ನನ್ನ ಬಗ್ಗೆ ನೀವು ವಿಡಿಯೋ ಮಾಡೋದು ಸರ್.
ಹೌದ್ರಿ, ಅವ್ರು ಮಾಡಿಲ್ಲ, ನೀವು ಮಾಡಿ, ನೀವು ಮಾಡಿ, ನೀವು ಮೊದಲು ಕಂಪ್ಲೇಂಟ್ ಕೊಡಿ.
ನಾನು ಕೇಳೋದು ಆಯ್ತು, ಈಗ ನಾವು ಕಂಪ್ಲೇಂಟ್ ಕೊಡ್ತೀವಿ ಮತ್ತೆ ಬರ್ತೀರಿ ಸರ್. ನಾವು ಈಗ ಈಗ ನಾವು ಸರ್ ಇಲ್ಲ ಇಲ್ಲ ಈಗ ಈಗ ನಾವು ಕಂ ಈಗ ನಾವು ಕಂಪ್ಲೇಂಟ್ ಸರ್, ನಾವು ಮೊದಲು ಮಾಡೋದಕ್ಕೆ ಒಂದ್ ನಿಮಿಷ ಕೇಳಿ ಸರ್.
ಈಗಲ್ಲ, ಈಗ ನಿಮ್ಮನ್ನ ಪ್ರಿವೆಂಟಿವ್ ಅರೆಸ್ಟ್ ಮಾಡ್ಕೊಂಡ್ ಬಂದಾಗಲ್ಲ ಹೇಳೋದು. ಅದ ಮೊದಲು ಮಾಡ್ಬೇಕಿತ್ತು ಅದನ್ನ.
ಅವರು ಪ್ರಭಾವ ಅವರು ಪ್ರಭಾವ ಪ್ರಭಾವಿಗಳು ಪ್ರಭಾವಿಗಳು ಸಚಿವರು ಪಿ ಎ ಅವರು ಇದ್ಬಿಟ್ಟು ಅವರು ಪ್ರಭಾವ ಬಳಸ್ಬೋದು ಸರ್ ಜನರಿಗೆ.
ಅದನ್ನ ಕೊಡಿ ನೀವು ಬರವಣಿಗೆಲ್ಲ ಆಮೇಲೆ, ಈಗಲ್ಲ. ನೀವು ಇರಬಹುದು, ಅದು ನೀವ್ ಹೇಳೋ ಲೆಕ್ಕಕ್ಕೆ. ಅರ್ಥ ಆಯ್ತಾ? ನಿಮ್ದು ಏನೋ ತೊಂದರೆ ಇದ್ರೆ ಕಂಪ್ಲೇಂಟ್ ಕೊಡಿ,
ಇಲ್ಲ ಇಲ್ಲ, ಹಂಗ್ ಬರೋದಿಲ್ಲ ಸರ್. ನಾನು ಕೊಡ್ತೀನಿ ಸರ್. ಈಗ ನೀವು ಕರ್ಕೊ ಬಂದಿದ್ದೀರಲ್ವ, ನಾನು ಕೊಡ್ತೀನಿ. ಏನ್ ಕರ್ಕೊ ಬಂದಿದ್ದೀರ ಅಂತ ಕೊಡ್ತೀನಿ ನಾವು.
ಕೊಡ್ರಿ ಕೊಡ್ರಿ, ಅದೇನ್ ಬರ್ಕೊಡ್ಬೇಕು ಬರ್ಕೊಡಿ.
ದಯಮಾಡಿ ನೀವು ಹಾ ಸರ್ ಸರ್ ನಾನು ಒಂದ್ ನಿಮಿಷ ಸರ್, ಪ್ಲೀಸ್.
ನೀವಿರಿ ಫಸ್ಟ್ ಸಮಾಧಾನವಾಗಿರೋದ್ ಕಲೀರಿ. ಪೊಲೀಸ್ ಸ್ಟೇಷನ್ ಇಲ್ಲಿ ಗಲಾಟೆ ವಾತಾವರಣ ಕ್ರಿಯೇಟ್ ಮಾಡಂಗಿಲ್ಲ.
ನಾನು ಕೇಳಿ, ನಾವು ಸರ್ ಗಲಾಟೆ ಮಾಡೋದಕ್ಕೆಲ್ಲ ನಾವು ಬಂದಿದ್ದು. ನಿಮ್ಮವರು ನಮ್ಮನ್ನು ಎತ್ತಿ ಒಳಗಡೆ
ಹೌದು, ಯಾಕೆ ಹಾಕ್ತೀವಿ, ಅದು ನಮ್ ಡ್ಯೂಟಿ ಅದು.
ಕರೆಕ್ಟ್, ನಾವು ಅದನ್ನ ರೆಸ್ಪೆಕ್ಟ್ ಮಾಡ್ತೀವಿ ಪ್ರಕಾಶ್ ಸರ್.
ಅರ್ಥ ಆಯ್ತಾ? ಅಷ್ಟೇ.
ನಾನು ಹೇಳ್ತಾ ಇರೋದು ಏನ್ ಗೊತ್ತಾ ಸರ್, ಆತ ಅಲಿಗೇಷನ್ ಮಾಡಿದ್ಮೇಲೆ ನಾನು ಎದುರುಗಡೆ ಬಂದು ಕೂತ್ಕೊಂಡು ಮಾಡಿರೋದಕ್ಕೆ ದಾಖಲೆ ಇಡ್ಲಿ ಸರ್, ಅವ್ನ ಕಾಲು ಬಿಡ್ತೇನೆ. ಇಲ್ಲ ಅಂತಂದ್ರೆ ಆತ ಕ್ಷಮೆ ಕೇಳೋವರೆಗೂ ಕರ್ನಾಟಕಕ್ಕೆ ನಾನು ಮಾತ್ರ ಬಿಡೋದಿಲ್ಲ ಸರ್, ಮಾತ್ರ ಬಿಡೋದಿಲ್ಲ ಸರ್.
ಹಾ, ಅದು ಹೋರಾಟ ಮಾಡಕ್ ದಾರಿ ಇದೆ, ಅರ್ಥ ಆಯ್ತಾ? ಕೂತ್ಕೊಳ್ಳಿ.
ನಾನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ಬಿಡೋದಿಲ್ಲ ಮಾತ್ರ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ.
ಬಂದೆ.
ಹೋರಾಟಗಾರರು, ಕನ್ನಡ ಹೋರಾಟಗಾರರು ದಯಮಾಡಿ ವಿಚಾರದಲ್ಲಿ ನಾನು ಸಾಕಷ್ಟು ಹೋರಾಟಗಾರರ ಪರವಾಗಿ ನಿಂತಿದ್ದೀನಿ. ನಾನು ಹೋರಾಟಗಾರರನ್ನ ಬಿಟ್ಕೊಡದೆ ನಿಂತಿದ್ದೀನಿ ನಾನು. ದಯಮಾಡಿ ನನಗೆ ಸಹಕರಿಸಿ, ಬೆಂಬಲಿಸಿ ಅಷ್ಟೇ ನಾನು ಕೇಳ್ಕೊಳ್ಳೋದು. ನಾನು ಇಡೀ ಕರ್ನಾಟಕ ಜನತೆಗೆ ನಾನು ಕೇಳ್ಕೊಳ್ಳೋದು ಅಷ್ಟೇ.
ನೀವು
ಇಂಥ ಇಂಥ ನೀಚರು ಸುಳ್ಳು ಆರೋಪವನ್ನ ಮಾಡಿಕೊಂಡು ಇಂಥ ನೀಚರು ಹೋರಾಟ ಕನ್ನಡ ಹೋರಾಟಗಾರರನ್ನ ತುಳಿಬೇಕು ಅಂತ ಹೇಳಿ ಒಂದು ಷಡ್ಯಂತ್ರ ಮಾಡ್ಕೊಂಡಿದ್ದಾರೆ.
ಅವ್ರು ಮಾಡೋದು ನೀವು ವಿಡಿಯೋ ಮಾಡ.
ಜಮೀರ್ ಅಹಮದ್ ಸರ್, ನಿಮ್ ಬಗ್ಗೆ ಇರಪ್ಪ. ಜಮೀರ್ ಅಹಮದ್ ಸರ್, ನಿಮ್ ಬಗ್ಗೆ ನನಗೆ ಗೌರವ ಇದೆ. ತಾವು ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಅನ್ನೋ ಒಂದು ಅಭಿಮಾನ ಇದೆ. ಸಾಕಷ್ಟು ಬಾರಿ ಅದ್ರ ಬಗ್ಗೆ ನಾನು ಮಾತಾಡಿದ್ದೀನಿ ಕೂಡ. ನಿಮ್ಮ ಜೊತೆ ಇರ್ತಕ್ಕಂಥವ್ರು ಸಾಕಷ್ಟು ಜನ ಪಾಪ ಇದ್ರ ಬಗ್ಗೆ ಮಾತಾಡಿದ್ದಾರೆ.
ಸಾಕು ಬಿಡಪ್ಪ.
ಈ ರೀತಿ ದೌರ್ಜನ್ಯ ಮಾಡಿ ನಮ್ಮ ನಮ್ಮ ಹೋರಾಟಗಾರರ ಬಗ್ಗೆ ನನಗೆ ನ್ಯಾಯ ಬೇಕು ಸರ್, ಅಷ್ಟೇ ಸರ್. ಏನ್ ಸರ್ ಅಷ್ಟೇ.
ಸರಿ,
ಬಿಡಪ್ಪ,
ಕೊಡು ಕೊಡು ಲೈವ್ ಇದೆ.
ಸರ್, ಆ ಜಾಗದಲ್ಲಿ ನೀವು ಇದ್ದೀರಾ, ನೋವು ಗೊತ್ತಾಗಿರೋದ ನಿಮ್ಗೇನು ಗೊತ್ತಾ ನೋವು?
ಕರ್ಕೊಬಂದು ಕೂರ್ಸಿದ್ದಾರೆ ಸ್ನೇಹಿತರೆ. ಹೋರಾಟಗಾರರು ದಯವಿಟ್ಟು ಬೆಂಬಲ ಕೊಡಿ. ನಾವು ಹೋಗಿದ್ದ ನಾನು ನ್ಯಾಯ ಕೇಳೋದಕ್ಕೆ, ನಾನು ಎಲ್ಲೋ ಹೊಂದ್ಕೊಂಡು ಕೂತಿಲ್ಲ,
ಅಲ್ಲಿ ಬನ್ನಿ, ಆ ಕಡೆ.
ನಾನೆಲ್ಲ ಹೊಂದ್ಕೊಂಡು ಕೂತಿಲ್ಲ ಸ್ನೇಹಿತರೆ. ನಾವು ಹೋಗಿದ್ದು ನನ್ನ ನನ್ನ ನಾನು ಸುಳ್ಳನೇ ಆಗಿದ್ದಿದ್ರೆ, ನನ್ನ ಆರೋಪ ನನ್ನ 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 ಕಳ್ಳ ಆಗಿದ್ದಿದ್ರೆ ನನ್ನ ಮನೆಯಲ್ಲಿ ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡು ಹೊತ್ಕೊ ಕೂತ್ಕೋತಿದ್ದೆ. ಅವ್ರ ಆಫೀಸ್ ಮುಂದೆ ಬರ್ತಿರಲಿಲ್ಲ ನಾನು. ಹೋರಾಟಗಾರರಿಗೆ ಅವಮಾನ ತಗೊಬಂದು ಇಲಾಖೆಯನ್ನ ಬಳಸಿ ಒಳಗಡೆ ಕೂಡಿಸಿದ್ದಾರೆ. ಈಗ ಏನ್ ಮಾಡ್ಬೇಕೀಗ ನಾವು? ನನಗೆ ನ್ಯಾಯ ಬೇಕು ಅಷ್ಟೇ ಸ್ನೇಹಿತರೆ. ಜೈ ಕರ್ನಾಟಕ ಮತ್ತೆ ನಮಸ್ಕಾರ. ನಾನು ಒಂದೇ ಹೇಳ್ತೀನಿ, ಯಾವುದೇ ಕನ್ನಡ ಪರ ಹೋರಾಟಗಾರರು, ನಾನೇ ಅಂತಲ್ಲ, ಯಾವ ಕನ್ನಡ ಪರ ನನ್ನ ವಿರೋಧಿ ಆಗಿದ್ರು ಅವ್ರನ್ನ ನಾನು ಬಿಟ್ಕೊಡಲ್ಲ ಕನ್ನಡದ ವಿಚಾರ ಅಂತ ಬಂದಾಗ. ನಮ್ಮೆಲ್ಲ ಬೆಂಬಲ ತುಂಬಾ ಜನ ಪಾಪ ನಂಗೆ ಟ್ವಿಟ್ಟರ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ಸಾಕಷ್ಟು ಜನ ನೀವು ಬೆಂಬಲಿಸಿದ್ರ. ನನ್ನ ಸುಳ್ಳ, ನನ್ನ ಏನೇನೋ ಪ್ರಯತ್ನ ಪಡ್ತಾ ಇದ್ದಾರೆ. ಆದ್ರೆ ಆ ಪ್ರಯತ್ನಕ್ಕೆಲ್ಲ ನಾನು ಬೊಗ್ಗಲ್ಲ. ನಾನೇನು ಅನ್ನೋದು ನನ್ನ ಆತ್ಮಸಾಕ್ಷಿ ಗೊತ್ತು. ಕಂಪ್ಲೇಂಟ್ ಕೊಡಕ್ ಬಂದಿದ್ದೀವಿ. ಇವರೇ ಹೇಳಿದ್ದಾರೆ ಸಾಹೇಬ್ರು, ಈಗ ಕಂಪ್ಲೇಂಟ್ ಕೊಡಿ ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ಅಲ್ಲಿ ಅಂತೇಳಿ. ನಮ್ಮ ಹುಡುಗರು ಎಲ್ಲರೂ ಕಂಪ್ಲೀಟ್ ಆಗಿ ನಾವೆಲ್ಲ ತುಂಬಾ ಜನ ಬಂದಿದ್ದೀವಿ.
ಅಲ್ಲೊಂದಷ್ಟು ಜನಪ್ಪ ಇನ್ನೊಂದು ಕ- ಕಾರಲ್ಲಿ ಕರ್ಕೊ ಬರ್ತಾ ಇದ್ದಾರೆ. ಏನೇ ಆಗ್ಲಿ, ಯಾವುದೇ ಹೋರಾಟಗಾರರಿಗೆ ಅವಮಾನ ಮಾಡದ, ಕನ್ನಡ ಹೋರಾಟಗಾರರಿಗೆ ತುಳಿಯುವಂತ ಕೆಲಸವನ್ನು ಮಾಡಬಾರ್ದು. ಈ ರೀತಿ ಸುಳ್ಳು ಆರೋಪನ ಮಾಡಿ. ಅವ್ರು ನಿಜಕ್ಕೂ ಸತ್ಯವಂತರೇ ಆಗಿದ್ರೆ, ಆತ ನಿಜಕ್ಕೂ ನ್ಯಾಯವಂತನೇ ಆಗಿದ್ರೆ ತನ್ನ ದಾಖಲೆಗಳನ್ನ ತಗೊಂಡೋಗಿ ಸರ್ಕಾರಿ ಆಫೀಸಲ್ಲಿ ಪ್ರೊಡ್ಯೂಸ್ ಮಾಡ್ಲಿ.